ಎಪ್ಪತ್ತ್ಮೂರು ಆಲೆ ಎಷ್ಟು ವರ್ಷ ಆಯಿತು. ಆವಾಗ ಭಾಳ ಕಷ್ಟ ಆಯಿತು ಜಾತಿ ವಿಚಾರಗಳು ಇವೆಲ್ಲ. ಹಾಗಾಗಿ ನಾನು ಅವಳು ಪ್ರೀತಿಸ್ದು, ಬಟ್ ಮತ್ತೆ ಮುಂದುವರಿಲಿಕ್ಕಾಗಲಿಲ್ಲ. ಯಾಕೆಂದರೆ ನಾನು ಬ್ಯಾಕ್ವರ್ಡ್ ಕ್ಲಾಸ್, ನಾವು ಅವರು ಭಾಳ ಉತ್ತುಂಗ ಅಯ್ಯಂಗಾರ್ ಅಂತಂದರೆ ಸಿ ದೊಡ್ಡ ಆಗಲಿಲ್ಲ ಅದು. ಹಾಗೆ ಆಮೇಲೆ ನಾನು ಮದುವೆ ಆಗಬೇಕಾಯ್ತು. ಮದುವೆ ಆಗಿದೆ ನಾನು
ಎಷ್ಟು ವರ್ಷದ ಪ್ರೀತಿ ಸರ್ ಅದು?
ಒಂದು ನಾಲ್ಕೈದು ವರ್ಷ ಅಷ್ಟೇ, ಕಾಲೇಜ್ ಡೇಸಲ್ಲಿ ಅಷ್ಟೇ.
ಹ್ಮ್ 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 ಓಕೆ. ನಿಮ್ಮ ಮನೆಯವರು ಒಪ್ಲಿಲ್ಲ, ಅವ್ರ ಮನೆಯವರು ಒಪ್ಲಿಲ್ವಾ?
ಇಲ್ಲ, ನಮ್ಮನೆಯವ್ರು ತಯಾರಿದ್ರು, ನಮ್ಮ ಚಿಕ್ಕಮ್ಮ ಇದ್ದರು.
ಹ್ಮ್
ನಮ್ಮ ಚಿಕ್ಕಮ್ಮನೇ ನಮ್ಮನ್ನೆಲ್ಲ ಓದಿಸಿದ್ದು, ನಾಗಮ್ಮ ಕೆಂಪೇಗೌಡರು ಅಂತೇಳಿ.
ಹ್ಮ್ ಹ್ಮ್
ನಾನು ಅವ್ರ ಮನೇಲೇ ಇದ್ದಿದ್ದು.
ಹ್ಮ್
ನಮ್ಮ ಪುಷ್ಪನ ಮನೆಗೂ ಅವ್ರ ಮನೆಗೂ ಹತ್ತತ್ರನೇ.
ಹ್ಮ್ ಹ್ಮ್
ನಾನು ಬೆಳಗ್ಗೆ ರೆಡಿಯಾಗಿ ಬರುವೆ, ಪುಷ್ಪ ರೆಡಿಯಾಗಿರೋಳು.
ಹ್ಮ್ ಹ್ಮ್
ಅಲ್ಲಿ ಅವ್ರ ಮನೆ ಕಾಫಿ ಕುಡಿದು ಪಾಪ ಅವ್ರು ಹೇಳೋರು, ರಾಮಸ್ವಾಮಿ ಅಯ್ಯಂಗಾರರು, ಏ ವಿಶ್ವ ಬಂದ ಕಾಫಿ ಕುಡಿ ಅವನಿಗೆ ಅಂತ.
ಹ್ಮ್ ಹ್ಮ್
ನಾನು ಎಲ್ಲರೂ ವಿಶ್ವ ವಿಶ್ವಣ್ಣ ಅಂತಲೇ ಕರೀತಾ ಇತ್ತು ಹಾಗೆ.
ಓಕೆ. ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಭಾಳ ದೊಡ್ಡ ವಿ ಇದಕ್ಕೋಯ್ತು, ಬಟ್ ಸಫಲ ಆಗಲಿಲ್ಲ ಅದು.
ಹ್ಮ್
ಅದು ಮದುವೆ ಮಾಡಿಕೊಂಡಂತ ಒಂದು ಏಳೆಂಟು ವರ್ಷಕ್ಕೆ she died. ಏನೋ ಏನೋ ಆಗಿ ಪಾಪ.
ಆಮೇಲೆ ಶಾಂತ ಮೇಡಮ್ನ ನೀವು ಎಷ್ಟು ವರ್ಷ ಆದ್ಮೇಲೆ ಮದುವೆ ಮಾಡ್ಕೊಂಡ್ರಿ?
ನಾನು ಲಾಯರ್ ಆದೆ, ಮದುವೆ ಮಾಡಿಕೊಂಡೆ. ಕಾಲೇಜಲ್ಲಿದ್ದಾಗ ಡಿಗ್ರಿ ಓದುವಾಗ ಇದೆಲ್ಲ ಆಯಿತು.
ಹ್ಮ್.
ಶಾಂತನನ್ನು ನಾನು ಲಾಯರ್ ಆಗಿದ್ದೆ. ಆವಾಗ ನಮ್ಮ ತಂದೆ ಹೇಳಿ, ನೀವೆಲ್ಲಿ ನೋಡ್ತೀರಾ, ನಮ್ಮ ಊರಿನ ಪಕ್ಕನೇ ಅವರು, Arranged marriage, ನಮ್ಮ ಊರಿನ ಪಕ್ಕನೇ.
ಅವು arranged marriage. okay.
ಅವರು ಭಾಳ ಸ್ಥಿತಿವಂತರು. ಅವರ ಚಿಕ್ಕಪ್ಪ ದೊಡ್ಡಪ್ಪ, they're all mill owners, landlords ಇವೆಲ್ಲ ಇದ್ದವರು ಅಂತವ್ರು.
hmm. ನಾಲ್ಕು ಜನ ಮಕ್ಕಳು. ಮಕ್ಕಳೆಲ್ಲ ಏನು ಮಾಡ್ತಾರೆ ಸರ್?
ಮಗಳು ಅವಳು ಮದುವೆ ಮಾಡಿದ್ಲು. ಅವಳು ನಾನು ಮದುವೆ ಮಾಡಿದ್ದೆಲ್ಲ ಸಾಮೂಹಿಕ ಮದುವೆ.
ಹ್ಮ್
ಬೇರೆ ಒಂದು ಇನ್ನೂರು ಇನ್ನೂರು ಮುನ್ನೂರು ಮ ಬೇರೆ ಬೇರೆ ಜಾತಿ ಮದುವೆ ಗಂಡು ಹೆಣ್ಣು ಕರ್ಕೊಂಬಂದು ಒಟ್ಟಿಗೆ ಎಲ್ಲ ಯಾರು ಜನ ಕೊಡೋರು ಪಾಪ, ಜನ ಊಟದ ತವಿಂದ ಬಟ್ಟೆ ತವಿಂದ ಕೊಡೋರು ನಾವು.
ಹ್ಮ್
ಹಾಗಾಗಿ ನನ್ನ ಮಗಳನ್ನು ಕೂಡ ಅಲ್ಲಿ ನಿಲ್ಲಿಸಿ ಮದುವೆ ಮಾಡ್ತಾಯಿದ್ರು.
ಹ್ಮ್
ನನ್ನ ಮಕ್ಕಳೆಲ್ಲ ಅದೇ ರೀತಿ ಮದುವೆ ಮಾಡಿದ್ವಿ. ಎಲ್ಲ ಎಲ್ಲ ದೇವಸ್ಥಾನದಲ್ಲಿ ಮಾಡಿದ್ದೀನಿ, ಕೆಲವ್ರನ್ನ ಸಾಮೂಹಿಕ ಮದುವೆಯಲ್ಲಿ ಮಾಡಿದ್ದೀನಿ.
ಹ್ಮ್
ಸೊ ಹಾಗಾಗಿ ನಾನು ಅಲ್ಲೂ ಕೂಡ ಭಾಳ ಸರಳವಾಗಿ ಇದ್ದನ್ನು, ದಾಮ್ ಧೂಮ್ ಅದು ಎಲ್ಲ ಯಾವುದೂ ಇಲ್ಲ.
ಹ್ಮ್ ಹ್ಮ್.
ನನ್ನ ಎರಡನೇ ಮನೆ ಮಗನ ಮದುವೆಗೆ ಪಾಟೀಲ್ ಪುಟ್ಟಪ್ಪನವ್ರು ಬಂದಿದ್ದರು. ಭಾಳ ಸಂತೋಷಪಟ್ಟು ಪಾಪ ಭಾಷಣ ಮಾಡಿದ್ರಲ್ಲಿ ಮದುವೆ ಮನೆಯಲ್ಲಿ.